ಅಪರೂಪದ ಸಮಾಜ ಸೇವಕಿ ಹಾಗೂ ರಾಜಕಾರಣಿ ಗೀತಾ ತೋರಿ. ಶ್ರೀಮತಿ ಗೀತಾ ಸಂಜು ತೋರಿಯವರು ಪಟ್ಟಣದ ಅಪರೂಪದ ಸಮಾಜ ಸೇವಕಿ ಹಾಗೂ ರಾಜಕಾರಣಿಯಾಗಿದ್ದು, ಸುಮಾರು ವರ್ಷಗಳಿಂದ ಸಮಾಜ ಸೇವೆ ಮಾಡುತ್ತಾ ರಾಜಕಾರಣದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಬಡವರ ಸೇವೆ ಮಾಡುತ್ತಾ ಅವರಿಗೆ ಸಹಾಯ ಸಹಕಾರ ಮಾಡುತ್ತಾ ಬಂದಿರುವುದು ವಿಶೇಷ. ಪಟ್ಟಣದಲ್ಲಿ ಇನ್ನೊಂದು ಅವರ ಧ್ವನಿಯಾಗಿ ಒಬ್ಬ ಒಳ್ಳೆಯ ರಾಜಕಾರಣಿಯಾಗಿ ಬೆಳೆಯುತ್ತಿದ್ದಾರೆ. ಅವರ ಪತಿ ಸಂಜು ತೋರಿಯವರು ಪತ್ರಕರ್ತರಾಗಿ ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಗೀತಾ ತೋರಿಯವರಿಗೆ ಎರಡು ಮಕ್ಕಳಿದ್ದು, ಮಗ ಪ್ರಸಾದ್ ಸಿಎಸ್ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಮಗಳು ಪ್ರೀತಿ ತೋರಿ ಸಿಎ ಆಗಿ ಉತ್ತೀರ್ಣರಾಗಿದ್ದಾರೆ. ಸಮಾಜದಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಇಲ್ಲದೆ ರಾಜಕೀಯ ರಂಗದಲ್ಲಿ ಇದ್ಕೊಂಡು ಸಮಾಜ ನಮ್ಮ ಮನೆಯ ಸೇವೆ ಅಂತ ತಿಳಿದು ಯಾರಾದರೂ ಕಷ್ಟ ಅಂತ ಹೋದರೆ ನೀವು ನನ್ನ ಕುಟುಂಬದ ಸದಸ್ಯರಿದ್ದಂತೆ ಎಂದು ಹೇಳಿ ಅವರ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿಕೊಡ್ತಾರೆ. ಯಾವುದೇ ಸಮಾಜದ ಕೆಲಸಗಳಿರಲಿ, ಹಲವಾರು ರಾಜಕಾರಣಿ ಹಾಗೂ ನಾಯಕರುಗಳನ್ನು ಭೇಟಿ ಮಾಡಿ ಆ ಕೆಲಸಗಳನ್ನು ಮಾಡ್ತಾರೆ. ಅದೇ ರೀತಿ ಯಾವುದೇ ಇಲಾಖೆಯ ಕೆಲಸ ಕಾರ್ಯಗಳಾಗಲಿ ಆ ಇಲಾಖೆಯ ಅಧಿಕಾರಿಯ ಗಮನಕ್ಕೆ ತಂದು ಕೆಲಸ ಮಾಡುವ ಮೂಲಕ ಇವರು ಸೇವಾ ಬಿಂದುವಾಗಿದ್ದಾರೆ. ಇವರ ಸೇವೆ ಹಾಗೂ ಜೀವನ ನೋಡಿದ್ರೆ ನಮ್ಮ ಕನ್ನಡ ಚಿತ್ರರಂಗದ ಗೀತೆಯಾದ ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ನೀ ತ್ಯಾಗಿಯಾದೆ ಅನ್ನುವ ಹಾಗೆ ಇವರು ಸಮಾಜ ಸೇವೆ ಮಾಡುತ್ತಿದ್ದಾರೆ.
ಆ ಕರ್ಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ.
ಇದೆಲ್ಲ ನೋಡಿದ್ರೆ ನಿಜವಾಗಿಯೂ ಇನ್ನೊಂದು ಜೀವಕ್ಕೆ ತ್ಯಾಗಿ ಆದೆ ಎನ್ನುವ ಭಾವನೆ ಬರುತ್ತೆ. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಾನಾ ರೀತಿಯ ದೌರ್ಜನ್ಯಗಳು ಹೆಚ್ಚಾಗ್ತಾ ಇರುವ ದಿನಗಳಲ್ಲಿ ಇವರು ಹೋರಾಟ ಮಾಡಿಕೊಂಡು ಸಮಾಜದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡಿಕೊಂಡು ದಾರಿದೀಪವಾಗಿದ್ದಾರೆ. ನಾನು ಸಹಾಯ ಮಾಡಬೇಕಾದ್ರೆ ನನಗೊಂದು ಪಕ್ಷ ಬೇಕು, ಸಂಘಟನೆ ಬೇಕು ಎನ್ನುವುದನ್ನು ಅರಿತು ಬಿಜೆಪಿ ಪಕ್ಷದ ಸಾಮಾನ್ಯ ಕಾರ್ಯಕರ್ತರಾಗಿ ಅತಿ ಎತ್ತರದಲ್ಲಿ ಬೆಳೆದು ನಿಂತಿದ್ದಾರೆ. ಒಂದು ಪಕ್ಷದಲ್ಲಿ ಇದ್ಕೊಂಡು ಪಕ್ಷಕ್ಕೆ ನಿಷ್ಠರಾಗಿ ಸಮಾಜವೂ ಅವರನ್ನು ತಾಯಿ ರೂಪದಲ್ಲಿ ನೋಡುವ ಹಾಗೆ ಕಂಡುಬರುತ್ತದೆ. ಉತ್ತಮ ರಾಜಕಾರಣಿಯಾಗಿ ಒಂದು ಪಕ್ಷದಲ್ಲಿ ಇದ್ಕೊಂಡು ಯಾವುದೇ ಹುದ್ದೆಗಳಿಗೆ ಆಸೆ ಪಡದೆ ಸಮಾಜ ಸೇವೆ ಮಾಡುತ್ತಾ ಬಂದಿದ್ದಾರೆ. ಪಕ್ಷದ ವರಿಷ್ಠರು ಇವರ ಬಗ್ಗೆ ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಇನ್ನೂ ಒಳ್ಳೆಯ ಹುದ್ದೆಯನ್ನು ಕೊಟ್ಟು ಸಮಾಜದಲ್ಲಿ ಕೆಲಸ ಮಾಡಲು ದಾರಿ ಮಾಡಿಕೊಡಬೇಕು ಅಂತ ಜನರ ಆಗ್ರಹವಾಗಿದೆ.
ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿ.
ಎದುರಾದರು ಕಾಪಾಡೋ ಛಲ ನಿನ್ನದು.